ಗಂಗಾ ಜಲ ಸ್ವೀಕರಿಸಿ ಹಿಂದೂ ಧರ್ಮಕ್ಕೆ ಮರಳಿದ ಬುಡಕಟ್ಟು ಜನರು. ಸ್ವಧರ್ಮಕ್ಕೆ ಮರಳಿದ ಬುಡಕಟ್ಟು ಸಮುದಾಯದ ಇನ್ನೂರು ಜನ. ಜಾರ್ಖಂಡ್ನಲ್ಲಿ ನಡೆಯಿತು ಘರ್ ವಾಪ್ಸಿ ಕಾರ್ಯಕ್ರಮ. ಕ್ರೈಸ್ತ ಮತಕ್ಕೆ ಮತಾಂತರಗೊಂಡಿದ್ದ ಅರವತ್ತು ಕುಟುಂಬಗಳ ಇನ್ನೂರು ಬುಡಕಟ್ಟು ಜನರು ಮರಳಿ ಹಿಂದೂ ಧರ್ಮಕ್ಕೆ ಆಗಮಿಸಿದ ಘಟನೆ ಜಾರ್ಖಂಡ್ನ ಪಾರ್ಲಿಪೋಸ್ ಗ್ರಾಮದಲ್ಲಿ ನಡೆದಿದೆ. ನಕಲಿ ಭರವಸೆಗಳಿಗೆ ಬಲಿಬಿದ್ದು ಅನ್ಯ ಮತಕ್ಕೆ ಮತಾಂತರಗೊಂಡಿದ್ದ ಇವರು ತಮ್ಮ ತಪ್ಪನ್ನ ಅರಿತುಕೊಂಡು ವಾಪಸ್ ಸನಾತನ ಧರ್ಮವನ್ನ ಸ್ವೀಕಾರ ಮಾಡಿದ್ದಾರೆ. ಇವರಿಗೆ ಜಗದ್ಗುರು ಶಂಕರಾಚಾರ್ಯ ಸದಾನಂದ ಜಿ ಮಹಾರಾಜ್ ಅವರು ಪವಿತ್ರ ಗಂಗಾಜಲವನ್ನ ನೀಡುವ ಮೂಲಕ ಸ್ವಾಗತಿಸಿದ್ದಾರೆ. ಜಾರ್ಖಂಡ್, ಛತ್ತೀಸ್ಗಢ, ಮಧ್ಯಪ್ರದೇಶ ಮತ್ತು ಒಡಿಶಾದಂತಹ ಬುಡಕಟ್ಟು ಪ್ರಾಬಲ್ಯದ ರಾಜ್ಯಗಳಲ್ಲಿ ಬುಡಕಟ್ಟು ಜನರನ್ನ ಮತಾಂತರರು ಆಮಿಷವೊಡ್ಡಿ ಮತಾಂತರ ಮಾಡುವ ದಂಧೆ ಹಿಂದಿನಿಂದಲೂ ನಡೆದುಕೊಂಡು ಬರುತ್ತಿದೆ. ಇಂತಹ ಕೃತ್ಯಗಳಿಗೆ ಸೆಡ್ಡು ಹೊಡೆಯಲೆಂದೇ ಇತ್ತೀಚಿನ ದಿನಗಳಲ್ಲಿ ಮತಾಂತರದ ಹಾವಳಿರುವ ಪ್ರದೇಶಗಳಲ್ಲಿ ಘರ್ ವಾಪ್ಸಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ. ಈ ಮೂಲಕ ಮರಳಿ ಹಿಂದೂ ಧರ್ಮಕ್ಕೆ ಆಗಮಿಸುವವರನ್ನ ಆತ್ಮೀಯ ರೀತಿಯಲ್ಲಿ ಸ್ವಾಗತಿಸಲಾಗುತ್ತಿದೆ.